jharkhand ನಲ್ಲಿ I.N.D.I.A ಮೈತ್ರಿಕೂಟ ಗೆದ್ದಿದ್ದು EVM ಮೂಲಕವೇ ಅಲ್ವೇ ಖರ್ಗೆ ಅವರೇ? EVM ಅಕ್ರಮ ಎಸಗುತ್ತೆ ಎನ್ನುವುದಾದರೆ karnataka ದಲ್ಲಿ congress ಗೆದ್ದಿದ್ದು ಕೂಡ ಅಕ್ರಮವಾಗಿಯೇನಾ? 2024ರ ಲೋಕಸಭಾ ಚುನಾವಣೆಯಲ್ಲಿ EVM ಮೇಲೆ ಆರೋಪ ಯಾಕೆ ಮಾಡಲಿಲ್ಲ? ದೇಶದಲ್ಲಿ EVM ಯಂತ್ರಗಳ ಮೂಲಕ ಅಕ್ರಮ ನಡೆಸಿ ಚುನಾವಣೆಯಲ್ಲಿ ಗೆಲ್ಲಲಾಗ್ತಾ ಇದೆ ಎಂದು ಎಐಸಿಸಿ ಅಧ್ಯಕ್ಷ mallikarjun kharge ಗಂಭೀರ ಆರೋಪ ಮಾಡಿದ್ದಾರೆ. gujarat ಇನ ಅಹಮದಾಬಾದ್ನಲ್ಲಿ ನಡೆಯುತ್ತಿರುವ ಎಐಸಿಸಿ ಅಧಿವೇಶನದಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಬಿಜೆಪಿ ಇದೇ ರೀತಿ ಗೆದ್ದಿದೆ ಎಂದಿದ್ದಾರೆ. EVM ಮೇಲಿನ ಆರೋಪ ಇಂದು ನಿನ್ನೆಯದಲ್ಲ. ಯಾವಾಗ ಯಾವಾಗ ಚುನಾವಣೆಗಳಲ್ಲಿ ಬಿಜೆಪಿ ಗೆಲ್ಲುತ್ತೋ ಆವಾಗೆಲ್ಲ EVM ಇದೇ ರೀತಿಯ ಆರೋಪವನ್ನು ತಲೆ ಮೇಲೆ ಹೊತ್ತುಕೊಂಡಿದೆ. ಅದೇ congress ಮತ್ತು ಅದರ ಮಿತ್ರ ಪಕ್ಷಗಳು ಗೆದ್ದಾಗ EVM ಮೇಲೆ ಯಾವ ಆರೋಪವೂ ಬರೋದಿಲ್ಲ. ಆಗ EVM ಗಂಗೆಯಷ್ಟೇ ಪರಿಶುದ್ಧವಾಗಿ ಬಿಡುತ್ತೆ. ಉದಾಹರಣೆಗೆ ನೀವೇ ನೋಡಿ ಸ್ನೇಹಿತರೆ, 2023ರಲ್ಲಿ karnataka ದಲ್ಲಿ congress ಗೆದ್ದಾಗ EVM ಮೇಲೆ ಯಾವ ಆರೋಪವೂ ಕೇಳಿ ಬರಲಿಲ್ಲ. 2024ರ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎಗೆ ಹಿನ್ನಡೆ ಆದಾಗಲೂ EVM safe ಆಗಿತ್ತು. 2025ರಲ್ಲಿ jharkhand ನಲ್ಲಿ I.N.D.I.A ಗೆದ್ದಾಗ ಅಲ್ಲೂ EVM ಮೇಲೆ ಆರೋಪ ಕೇಳಿ ಬರಲಿಲ್ಲ. ಅದೇ ಹರಿಯಾಣದಲ್ಲಿ ಬಿಜೆಪಿ ಗೆದ್ದಾಗ ಮತ್ತು ಮಹಾರಾಷ್ಟ್ರದಲ್ಲಿ ಬಿಜೆಪಿ ಗೆದ್ದಾಗ ಮಾತ್ರ ಅದು EVM ಅಕ್ರಮ. 2017ರಲ್ಲಿ evm hack ಮಾಡಿ ತೋರಿಸಿ ಎಂದು ಚುನಾವಣಾ ಆಯೋಗ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಗಡುವು ಕೊಟ್ಟಿತ್ತು. ಆದರೆ ಆಗ ಯಾವ ರಾಜಕೀಯ ಪಕ್ಷಗಳು ಕೂಡ ಆಯೋಗದ ಪಂಥಾಹ್ವಾನವನ್ನ ಸ್ವೀಕರಿಸಿರಲಿಲ್ಲ. ಈಗ ಮತ್ತೆ ಎಐಸಿಸಿ ಅಧ್ಯಕ್ಷರು EVM ಮೇಲೆ ಆರೋಪ ಮಾಡಿದ್ದಾರೆ. ಇದು ಕೇವಲ ಸುಳ್ಳು ಆರೋಪವಷ್ಟೇ ಹೊರತು ಇನ್ನೂ ಯಾರಿಗೂ ಇದನ್ನು ಸಾಬೀತುಪಡಿಸಲು ಸಾಧ್ಯವಾಗಲಿಲ್ಲ ಅನ್ನೋದು ಕೂಡ ನಾವು ಗಮನಿಸಲೇಬೇಕಾದ ವಿಚಾರ. ಚುನಾವಣೆಯಲ್ಲಿ ಅಕ್ರಮ ಎಸಗಿ ಜಯಗಳಿಸಿದ್ದು ಯಾರು, ಯಾವ ಪಕ್ಷದವರು ಅಂತ ಇತಿಹಾಸವನ್ನ ಒಮ್ಮೆ ನೋಡಿದಾಗ ತಿಳಿಯುತ್ತೆ. ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಅಕ್ರಮ ಎಸಗಿ ಜಯಗಳಿಸಿದ್ದಾರೆ ಅಂತ ಅಲಹಾಬಾದ್ ಹೈಕೋರ್ಟು ತೀರ್ಪು ನೀಡಿದ ನಂತರವೇ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿದ್ದು ಅನ್ನೋದು ಇತಿಹಾಸದ ಸತ್ಯ. ಇದನ್ನು ಯಾರಿಗೂ ಅಳಿಸಲು ಸಾಧ್ಯವಿಲ್ಲ.